ಎದೆಗಾರಿಕೆ ತೋರಿಸ್ಬೇಕಾಗುತ್ತೆ ಅನ್ನೋ ಕಾರಣಕ್ಕಾಗಿ ಬ್ಯಾಡ್ಜ್ ಕೊಟ್ಟಿದೆ ನಿಮಗೆ. ಯಾವುದೋ ವಿಚಾರಕ್ಕಾಗಿ, ಯಾವುದೋ ವ್ಯಕ್ತಿಗಾಗಿ ಸಂಘಟನೆ ಮಾಡಿದ್ದಲ್ಲ. ನಮ್ಮ ರಾಜ್ಯದಲ್ಲಿ ಎರಡೂವರೆ ಲಕ್ಷ ಎನ್ ಪಿ ಎಸ್ ಸರ್ಕಾರಿ ನೌಕರರು, ಅರವತ್ತು ಎಪ್ಪತ್ತು ಸಾವಿರ ಅನುದಾನಿತ ಶಿಕ್ಷಣ ಸಂಸ್ಥೆ ನೌಕರರು, K P T S L ನಿಗಮ ನಿಗಮ ಮಂಡಳಿಯ ಎರಡು ಲಕ್ಷ ನೌಕರರು, ಸುಮಾರು ನಾಲ್ಕೂವರೆ ಲಕ್ಷ ಎನ್ ಪಿ ಎಸ್ ನೌಕರರು ತುಂಬ ಆಸೆಗಳಿಂದ ನಮ್ಮನ್ನು ನೋಡ್ತಾ ಇದ್ದಾರೆ. ಸುಮಾರು ವರ್ಷಗಳ ಹೋರಾಟ ನಡೀತಾ ಇದೆ. ಇದಕ್ಕೊಂದು ಅಂತಿಮ ಒ ಪಿ ಎಸ್ ಪಡೆದೇ ಪಡಿಬೇಕು ಅನ್ನೋ ಆಸೆ ಇದೆ ಅವರಿಗೆ. ಕಾರಣ, ಒಂದೂವರೆ ಸಾವಿರ ಎನ್ ಪಿ ಎಸ್ ನೌಕರರು ನಮ್ಮ ಮಧ್ಯೆ ಸತ್ತೋಗಿದ್ದಾರೆ. ಒಂದರಿಂದ ಒಂದ್ ಎರಡು ಸಾವಿರ ನೌಕರರು ರಿಟೈರ್ಡ್ ಆಗಿದ್ದಾರೆ. ನಿವೃತ್ತಿ ಆಗಿರ್ತಕ್ಕಂಥ ನೌಕರರ ಬದುಕು ಹೇಗಿದೆ, ಸತ್ತಿರುವ ಎನ್ ಪಿ ಎಸ್ ನೌಕರರ ಕುಟುಂಬಗಳು ಹೇಗಿದ್ದಾವೆ ಅಂತ ನೋಡಿದ್ರೆ ನಮ್ಮೆಲ್ಲ ವೈಯಕ್ತಿಕ ಮನೋಭಾವಗಳನ್ನು ಬಿಟ್ಟು ಕೆಲಸ ಮಾಡಬೇಕಾಗತ್ತೆ. ಐದುನೂರು ರೂಪಾಯಿ, ಏಳ್ನೂರು ರೂಪಾಯಿ, ಸಾವಿರ ರೂಪಾಯಿ ಪೆನ್ಷನ್ ತಗೊಂಡು ಮನೆಗಿದ್ದಾರೆ ನಮ್ಮ ಎನ್ ಪಿ ಎಸ್ ನೌಕರರು. ಅವರ ಕಣ್ಣೀರ ಕಥೆಗಳು ನೋಡಿದ್ರೆ ಒಬ್ಬೊಬ್ಬರ ಕಥೆಗಳು ಒಂದೊಂದು ಕಣ್ಣೀರ ಕಥೆ ಹೇಳ್ತವೆ. ನಾವು ಅದು ಇದು ಮಾತಾಡ್ತೀವಲ್ಲ ಬಹಳ ಜನ, ಮೂರು ಪುಟಗಳ ಆರು ಪುಟಗಳ ಕಥೆ ಕವನಗಳ ಕೇಳುವ ಸಮಯ ಅಲ್ಲ ಇದು. ಮೂರು ವಾಕ್ಯದಲ್ಲಿ ಮುಗಿಸುವ ಕೆಲಸ ಇದೆ. ಏನು ಎನ್ ಪಿ ಎಸ್ ಸಮಿತಿ ಆಗಿದೆ, ಸಮಿತಿ ಸರ್ಕಾರಕ್ಕೆ ವರದಿ ಕೊಡುವುದು, ಸರ್ಕಾರ ಒ ಪಿ ಎಸ್ ಅನ್ನು ಜಾರಿಗೊಳಿಸುವುದು, ಮೂರನೇದು ಸರ್ಕಾರ ಅಧ್ಯಕ್ಷತೆಯಲ್ಲಿ ಒಂದು ದೊಡ್ಡ ಸ್ಟೇಡಿಯಂ ಅಲ್ಲಿ ವಿಜಯೋತ್ಸವ, ಒ ಪಿ ಎಸ್ ವಿಜಯೋತ್ಸವ ಆಚರಿಸುವುದು. ಮೂರೇ ಮಾತು, ಇಷ್ಟೇ ಆಗ್ಬೇಕಾಗಿರೋದು. ಚಿಕ್ಕಮಗಳೂರಿಗೆ ಒಂದ್ಸಲ ಸಂಘಟನೆ ಹೋಗಿದ್ವಿ. ಒಬ್ಬ ಹೈಸ್ಕೂಲ್ ಟೀಚರ್ ಎಂಬತ್ತೈದು ಕೆಲಸ ಸೇರ್ತಾರೆ ಸರ್, ಸಾವಿರದ ಒಂಬೈನೂರ ಎಂಬತ್ತೈದು ಗುತ್ತಿಗೆ ಆಧಾರದ ಮೇಲೆ ಎರಡ್ ಸಾವಿರದ ಏಳಕ್ಕೆ ಅವ್ರನ್ನ ಸರ್ಕಾರ ಖಾಯಂಗೊಳಿಸುತ್ತೆ. ಇಪ್ಪತ್ತೈದು ವರ್ಷ ಗುತ್ತಿಗೆದಾರ ಕೆಲಸ ಮಾಡಿದ್ರು. ಹದಿಮೂರು ಹದಿನಾಲ್ಕು ರಿಟೈರ್ಡ್ ಆಗ್ತಾರೆ, ಐವತ್ತು ಅರವತ್ತು ವರ್ಷ ಆಗೋಯ್ತದೆ. ಏನ್ ಹೇಳ್ತದೆ P F R D act? ಒಟ್ಟು ದುಡ್ಡಿನ ಅರವತ್ತು ಪರ್ಸೆಂಟ್ ವಾಪಸ್ ಕೊಡ್ತೀವಿ, ನಲವತ್ತು ಪರ್ಸೆಂಟ್ ಶೇರ್ ಮಾರ್ಕೆಟ್ಗಾಗಿ ಮತ್ತೆ ನಿಮಗೆ ಪೆನ್ಷನ್ ಕೊಡ್ತೀವಿ ಅಂತ ಹೇಳ್ತದೆ. ಏನಾಯ್ತು ಅವ್ರದ್ದು? ಏಳು ವರ್ಷ ಸರ್ವಿಸ್ ಮಾಡಿದ್ರು, ಐದು ಲಕ್ಷ ರೂಪಾಯಿ ಜಮಾ ಆಗಿತ್ತು, ಅರವತ್ತು ಪರ್ಸೆಂಟು ಆರು ಐದು ಮೂವತ್ತು, ಮೂರು ಲಕ್ಷ ವಾಪಸ್ ಕೊಟ್ಟರು. ಇನ್ನು ಒಂದೆರಡು ಲಕ್ಷ ರೂಪಾಯಿ ಉಳಿತು. ಆ ಎರಡು ಲಕ್ಷಕ್ಕೆ ಏಳ್ನೂರ ಎಂಬತ್ತು ನಾಲ್ಕು ರೂಪಾಯಿ ಪೆನ್ಷನ್ ಫಿಕ್ಸ್ ಆಗುತ್ತೆ. ಹೈಸ್ಕೂಲ್ ಟೀಚರ್ ಮೂವತ್ತೆರಡು ವರ್ಷ ಸರ್ವಿಸ್ ಮಾಡಿ ಕೊನೆ ತಿಂಗಳ ಸಂಬಳ ಮೂವತ್ತೆಂಟು ಸಾವಿರ ಸಂಬಳ ಪಡ್ಕೊಂಡು, ಸಾಮಾನ್ಯವಾಗಿ ಸರ್ಕಾರಿ ನೌಕರರು ಅಂತೇಳಿ ನಮ್ಮ ಹಳ್ಳಿಗಳ ಒಂದು ಮಾತು, ರಿಟೈರ್ಡ್ ಆದ ತಕ್ಷಣ ಏನು ಕೇಳ್ತಾರೆ? ಒಂದೇ ಮಾತು, ಪೆನ್ಷನ್ ಎಷ್ಟು ಅಂತ ಕೇಳ್ತಾರೆ ನಮ್ಮನ್ನ. ಆ ಹೈಸ್ಕೂಲ್ ಟೀಚರ್ ಒಂದು ಹೇಳ್ತಾರೆ, ನಾನೊಬ್ಬ ಸರ್ಕಾರಿ ನೌಕರ, ನಮ್ಮೂರಲ್ಲಿ ದಿನ ಕೆಲ್ಸಕ್ಕೆ ಹೋಗ್ತಿದ್ದೆ, ನೋಡ್ತಿದ್ರು, ರಿಟೈರ್ಡ್ ಆದೆ, ಮರುದಿವಸ ಗೊತ್ತು ಪೆನ್ಷನ್ ಎಷ್ಟು ಅಂತ ಕೇಳ್ತಾರೆ ಅಂತೇಳಿ ಅವಮಾನ. ಏಳ್ನೂರ ಎಂಬತ್ನಾಲ್ಕು ರೂಪಾಯಿ ಅಂತ ಹೇಳಲಿಕ್ಕೆ ಅವಮಾನ. ಆ ಹೈಸ್ಕೂಲ್ ಟೀಚರ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಚಿಕ್ಕಮಗಳೂರಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ ಸೇರ್ತಾರೆ. ಹದಿನಾರು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಹಳ್ಳಿಗೆ ಹೋಗಿ ಸುಳ್ಳು ಹೇಳ್ತಾರೆ, ಹದಿನೇಳು ಸಾವಿರ ರೂಪಾಯಿ ಪೆನ್ಷನ್ ಬರುತ್ತೆ ಅಂತ ಹೇಳಿ. ಮರ್ಯಾದೆ ಪ್ರಶ್ನೆ ಅಲ್ವಾ?
ಆತ್ಮಗೌರವ ಇದೆಯಲ್ಲ, ಒಬ್ಬ ಸರ್ಕಾರಿ ನೌಕರ ಸುಳ್ಳು ಹೇಳ್ಕೊಂಡು ನಡಿಬೇಕು ಅಂತ ರಿಟೈರ್ಡ್ ಆಮೇಲೆ ಅವನ ಮನಸ್ಥಿತಿ ಹೇಗಿರಬೇಕು? ಈ ಕಾರಣಕ್ಕಾಗಿ ನಮ್ಮ ಹೋರಾಟ, ಈ ಕಾರಣಕ್ಕಾಗಿ ನಮ್ಮ ಹೋರಾಟ. ಒಬ್ಬ ಶಿವಮೊಗ್ಗದಲ್ಲಿ ಮಂಜಪ್ಪನ ಒಬ್ಬ ಹೈಸ್ಕೂಲ್ ಟೀಚರ್ ಹೇಳ್ತಾರೆ, ಮೂರು ಜನ ಹೆಣ್ಮಕ್ಳು ಸರ್, ಸಂಬಳ ಬರ್ತಿತ್ತು ಗೊತ್ತಾಗಲಿಲ್ಲ ನನಗೇನು, ಎಪ್ಪತ್ತು ಸಾವಿರ ಐವತ್ತು ಸಾವಿರ ಸಂಬಳ ಬರ್ತಿತ್ತು, ಜೀವನ ನಡೀತಾ ಇತ್ತು, ರಿಟೈರ್ಡ್ ಆದೆ, ಮೂರು ಜನ ಹೆಣ್ಮಕ್ಳು, ನಾನು ಶುಗರ್ ಪೇಷಂಟ್, ನನ್ನ ಮಗಳು ಒಬ್ಳು ಮದುವೆ ಮಾಡಿಕೊಟ್ಟೆ, ಒಬ್ಳು ಹ್ಯಾಂಡಿಕ್ಯಾಪ್, ಇನ್ನೊಬ್ಳು ಮದುವೆ ಮಾಡ್ಕೊಡ್ಬೇಕು, ಹೇಗೆ ನಡೀತದೆ ಜೀವನ? ಇವತ್ತಿಗೂ ಫೋನ್ ಮಾಡ್ತಾರೆ, ಏನಾಯ್ತು ಸರ್ ಅಂತೇಳಿ. ರಿಟೈರ್ಡ್ ಆಗಿರ್ತದೆ ಎಂಪ್ಲಾಯಿಗೆ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಇಂಥ ಸಾವಿರ ಕುಟುಂಬಗಳು ನಮ್ಮ ಮಧ್ಯೆ ಇದ್ದಾವೆ. ಇವರಿಗೆಲ್ಲ ನ್ಯಾಯ ಒದಗಿಸಬೇಕು. ಇದು ನಾವುಗಳು, ನಾವು ಇವತ್ತು ಸಂಬಳ ಪಡಿತಾ ಇದ್ದೇವೆ, ಆರಾಮಾಗಿದ್ದೇವೆ. ಇವತ್ತು ರಾಜ್ಯಾದ್ಯಂತ ಲೈವ್ ಕೊಟ್ಟಿವಿ ನಮ್ಮ ಪ್ರೋಗ್ರಾಮನ್ನು. ಯಾಕೆ ನಮ್ದು ಯಾವುದೂ ಹೈಡ್ ಅಂಡ್ ಸೀಕ್ ಇಲ್ಲ, ಯಾವುದು ಕದ್ದು ಮುಚ್ಚಿ ಇಲ್ಲ. ಏನಿರೋರು ಇರೋ ವಿಷಯನ ಹೇಳಬೇಕು, ಅದು ತಗೊಂಡು ಮುಟ್ಟಿಸ್ಬೇಕು ಅನ್ನೋ ಕಾರಣಕ್ಕೆ ಲಕ್ಷಾಂತರ ನೌಕರರು ನೋಡ್ತಾ ಇದ್ದಾರೆ. ನಮ್ಮ ನೋವುಗಳಿಗಾಗಿ ದನಿ ಆಗ್ಬೇಕು. ಆ ನೌಕರರ ಬಾಳು. ಮತ್ತೆ ನಾವು ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ಲಕ್ಷ, ಒಂದೂವರೆ ಲಕ್ಷ ಸಂಬಳ ಪಡೆದಿದ್ವಿ ಎಲ್ಲರೂ ಕೂಡ. ಇವತ್ತು ನಮಗೇನು ಅದರ ನೋವು ಗೊತ್ತಿಲ್ಲ. ಸಂಬಳ ಬರ್ತಾ ಇದೆ, ಎ ಟಿ ಎಂ ಅಲ್ಲಿ ಉಜ್ತೀವಿ, ಖರ್ಚು ಮಾಡ್ತಾ ಇದ್ದೀವಿ. ಹಾಗಾದ್ರೆ ರಿಟೈರ್ಡ್ ಆಗಿರ್ತಕ್ಕಂಥ ಎಂಪ್ಲಾಯೀಸ್ಗಳ ಕತೆ, ಸತ್ತಿರುವ ಎನ್ ಪಿ ಎಸ್ ನೌಕರ ಕುಟುಂಬಗಳ ಕತೆ ನೋಡಿದ್ರೆ ನಿಜವಾಗ್ಲೂ ಏನು ಪೆನ್ಷನ್ ಕತೆ ಅಂತ ಅವ್ರಿಗೆ ಗೊತ್ತಾಗ್ತದೆ. ಹಾಗಾಗಿ ಸ್ನೇಹಿತರೆ, ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದ್ದಿಷ್ಟೇ, ನಾವು ಇವತ್ತು ದೃಢ ಹೆಜ್ಜೆಯನ್ನ ಬಹು ವರ್ಷಗಳಿಂದ ಒಂದಿತ್ತು ಆಶೆ, ಸರ್ಕಾರಿ ನೌಕರ ಸಂಘದ ವೇದಿಕೆ ಒಳಗಡೆ ಇದೊಂದು ಹೋರಾಟ ಆರಂಭ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಸರ್ಕಾರಿ ನೌಕರ ಸಂಘ ಅದರದ್ದೇ ಆಗಿರ್ತಕ್ಕಂಥ ತಾಕತ್ತಿದೆ. ಅದನ್ನ ನಾನು ಇವತ್ತು ಹೇಳ್ತಾ ಇಲ್ಲ, ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಇದೇ ಮಾತನ್ನು ನಾವು ಪ್ರಸ್ತಾಪ ಮಾಡ್ತಿದ್ದೇವೆ. ಅಲ್ಲಿ ಬರುವ ನಾಯಕರು ತೆಗೆದುಕೊಳ್ಳುವ ಗಟ್ಟಿ ನಿರ್ಧಾರಗಳ ಮೇಲೆ ತೀರ್ಮಾನ ಆಗ್ತದೆ ಅಷ್ಟೇ. ಇವತ್ತು ಮಾನ್ಯ ಷಡಕ್ಷರಿಯವರು ಏನು ಇಪ್ಪತ್ತೈದು ಆದೇಶ ಮಾಡಿಸಿದ್ದಾರೆ, ಸುಮಾರು ಆದೇಶಗಳಿಗೆ ಮನವಿ ಕೊಟ್ಟಿದ್ದೀವಿ. ಎಷ್ಟೋ ಆದೇಶಗಳಿಗೆ ಯಾರು ಮನವಿ ಕೊಟ್ಟಿಲ್ಲ, ಅವರೇ ಹುಡುಕಿ ಹೆಕ್ಕಿ ತೆಗೆದು ಸಮಸ್ಯೆಗಳಿಗೆ ಆದೇಶ ಕೊಟ್ಟಿದ್ದಾರೆ. ಆದರೆ ಇವತ್ತು ಲಕ್ಷಾಂತರ ನೌಕರರು ಒಮ್ಮೆ ಅವ್ರ ಕಡೆ ನೋಡ್ತಾ ಇದ್ದಾರೆ, ಒಂದು ಆಸೆ ಇಟ್ಕೊಂಡು. ಬಹುಶಃ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಿದ್ದೀವಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಲಕ್ಷಾಂತರ ನೌಕರರ ನಾಲ್ಕೂವರೆ ಲಕ್ಷ ಎನ್ ಪಿ ಎಸ್ ನೌಕರರಿಗೆ ಒ ಪಿ ಎಸ್ ಕೊಡಿಸಿ. ಬಹುಶಃ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಆಗಿರೋ ಡಿ ಕೆ ಶಿವಕುಮಾರ್ ಸಾಹೇಬರು ಮಾತು ಕೊಟ್ಟ ಹಾಗೆ ನಮ್ಮ ಮನೆಗಳಲ್ಲಿ ಒಂದು ಮೂರು ಫೋಟೋ ಇಟ್ಕೊಳ್ಳುವಂಥ ಅವಕಾಶ ನಮ್ದಾಗ್ಲಿ, ಒ ಪಿ ಎಸ್ ಜಾರಿ ಆಗಲಿ, ಮನೆ ಮುಖ್ಯಮಂತ್ರಿಗಳದು, ಮನೆ ಉಪಮುಖ್ಯಮಂತ್ರಿಗಳು, ನಮ್ಮ ಷಡಕ್ಷರಿ ಅವ್ರದ್ದು. ಯಾಕಾಗಬಾರ್ದು? ಆಗ್ಬೋದಲ್ಲ, ತಪ್ಪೇನಿದೆ? ಯಾಕೆ ಹೇಳ್ತೀನಿ ಅಂತಾರೆ, ನಮ್ಗೆ ಆತ್ಮಗೌರವ, ಒ ಪಿ ಎಸ್ ರಾಜಕಾರಣ ಅಲ್ಲ. ಇನ್ನು ವಿಶೇಷವಾಗಿ ನಮ್ಮೊಟ್ಟಿಗೆ ರಾಧಾಕೃಷ್ಣ ಸಾಹೇಬರಿದ್ದಾರೆ. ಬಹಳ ಜನ ಹೇಳ್ಕೊಳ್ತೇವೆ, ನನ್ನಿಂದ ಏನೋ ಆಯ್ತು, ನನ್ನಿಂದ ಏನೋ ಆಯ್ತು ಅಂತ ಹೇಳಿ. ಬಹುಶಃ ಒಂದು ಅರ್ಧ ಗಂಟೆ ಅವ್ರ ಜೊತೆಗೆ ಇನ್ವಿಟೇಷನ್ ಕೊಟ್ಟು ಚರ್ಚೆ ಮಾಡಿದ್ವಿ.
ನಾನು ಇದನ್ನು ಸೇರಿಸಲಿಕ್ಕೆ ರೆಡಿ ಇರಲಿಲ್ಲಪ್ಪ, ನೀವೆಲ್ಲ ಕಾಟಕ್ಕೆ ಮೇಡಮ್ ನೀವೆಲ್ಲ ಬಂದಿದ್ದಕ್ಕೆ ಇದೊಂದು ವಿಷಯ ತರಬೇಕು ಅಂತೇಳಿ ಕಾಂಗ್ರೆಸ್ಸಿನ ಘಟಾನುಘಟಿ ನಾಯಕರ ಮನವೊಲಿಸುವಲ್ಲಿ ಯಾರಾದರೂ ಪ್ರಮುಖ ಪಾತ್ರ ವಹಿಸಿದರೆ ಪ್ರಣಾಳಿಕೆಯಲ್ಲಿ ಬರಲಿಕ್ಕೆ ಅಂತ ಹೇಳಿದ್ರೆ ಅದು ರಾಧಾಕೃಷ್ಣನವರ ಕೊಡುಗೆ ಇದೆ ಅನ್ನೋದನ್ನ ಮರಿಬಾರ್ದು ನಾವು. ಇವತ್ತು ಸರ್ಕಾರ ಅರ್ಥ ಆಗಿದೆ. ಕೇಂದ್ರ ಸರ್ಕಾರ ಮಾತಾಡ್ತಿದ್ರು ಒಂದು ಹತ್ತು ವರ್ಷದಿಂದ ನಮ್ಮ ಸ್ನೇಹಿತರು, ಏ ಎನ್ ಪಿ ಎಸ್ ಬಂದಿದೆಪ್ಪ ರದ್ದೇ ಆಗಲ್ಲ ಅಂತಿದ್ರು. ನಮ್ಮೊಳಗೆ ನಾವು ಒ ಪಿ ಎಸ್ ಬಿಟ್ಬಿಡಿ, ನಮ್ಮ ಎನ್ ಪಿ ಎಸ್ ನೌಕರ್ರೆ ತಾತ್ಸಾರ, ಯಾವುದೂ ಅಸಾಧ್ಯ ಇಲ್ಲ ಸರ್ ಜಗತ್ತಲ್ಲಿ. ಯಾಕೆ ಯು ಪಿ ಎಸ್ ಬಂತು? ಕೇಂದ್ರ ಸರ್ಕಾರ ಎನ್ ಪಿ ಎಸ್ ತಂತು, ಯು ಪಿ ಎಸ್ ಅಂತಂದಿದೆ. ಈಗ ಯು ಪಿ ಎಸ್ ಅಂದ್ರೆ ಗೊತ್ತಾ ನಿಮಗೆ? ಯುನೈಟೆಡ್ ಪೆನ್ಷನ್ ಸ್ಕೀಮ್ ಯೂನಿಫೈಡ್ ಅಂದ್ರೆ ಅರ್ಥ ಆಗಿರೋದು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಒಂದು ಅರ್ಥ ಆಯ್ತಲ್ಲ, ಎನ್ ಪಿ ಎಸ್ ಸರಿ ಇಲ್ಲ ಅಂತ ಯು ಪಿ ಎಸ್ ಸಿ ಬಂದಿದ್ದಾರೆ. ಅವ್ರು ಇನ್ನೂ ಸ್ವಲ್ಪ ಒ ಪಿ ಸಿ ತರೋದು ದೊಡ್ಡ ಕಷ್ಟ ಆಗಲ್ಲ ರೀ. ಹತ್ತು ವರ್ಷ ಕನಿಷ್ಠ ಸರ್ವಿಸ್ ಆಗಬೇಕು ಅಂತ ಹೇಳ್ತೇವೆ ಯು ಪಿ ಎಸ್ ಅಲ್ಲಿ. ಇನ್ನು ಇಪ್ಪತ್ತೈದು ವರ್ಷ ಸರ್ವಿಸ್ ಆಗಿದ್ರೆ ಕೊನೆಯ ಅರವತ್ತನೇ ವರ್ಷದ ಹನ್ನೆರಡು ತಿಂಗಳ ಒಟ್ಟು ಸರಾಸರಿಯ ಶೇಕಡ ಐವತ್ತು ಪರ್ಸೆಂಟ್ ಪೆನ್ಷನ್ ಕೊಡುತ್ತೆ ಅಂತ ಹೇಳ್ತೀವಿ ಯು ಪಿ ಎಸ್. ಅಂದ್ರೆ ಎನ್ ಪಿ ಎಸ್ ಪೂರ್ತಿ ಕುರುಡ್ರು, ಯು ಪಿ ಎಸ್ ಮೆರಳುಗಣ್ಣು, ಒ ಪಿ ಎಸ್ ಎರಡು ಸ್ವಚ್ಛ ಕಣ್ಣು. ನಮಗೆ ಬೇಕಾಗಿರೋದೇನು? O P S. ಯಾವುದೇ ಕಾರಣಕ್ಕೂ ಅನುಮಾನ ಒಂದು ಕ್ಷಣಕ್ಕೆ ಇಲ್ಲ, ಮೊನ್ನೆ ಷಡಕ್ಷರಿ ಅವರು ಯು ಪಿ ಎಸ್ ಒಪ್ಕೊಂಡ್ಬಿಡ್ತಾರೆ ಹೋಗಿ, ಅವ್ರ್ಯಾರೋ ಹಿಂದೆ ಎನ್ ಪಿ ಎಸ್ ಒಪ್ಕೊಂಡ್ರು ಅನ್ನುವ ಗುಸುಗುಸುಗಳ ಮಧ್ಯೆಯೂ ಕೂಡ ಬಹಳ ಸ್ಪಷ್ಟವಾಗಿ ನಮಗಿಂತ ನಾವು ಇನ್ನೂ ಇಪ್ಪತ್ತಾರಕ್ಕೆ ಇಪ್ಪತ್ತೇಳಕ್ಕೆ ಅಂತಿದ್ವಿ ಸರ್ಗೆ, ಏ ಅದೆಲ್ಲ ಇಲ್ಲ, ಇನ್ಯಾವುದೇ ಅಜೆಂಡಗಳು ನಮ್ಮ ಮುಂದೆ ಇಲ್ಲ. ಪೇ ಸ್ಕೇಲ್ ತಗೊಂಡ್ವಿ, ಹೆಲ್ತ್ ಸ್ಕೀಮ್ ಆಯ್ತು. ದೊಡ್ಡ ಇಶ್ಯೂ ಏನಾದ್ರು ಇದ್ರೆ ಅದು ಎನ್ ಪಿ ಎಸ್ ಇಂದ ಒ ಪಿ ಎಸ್ ಮಾಡೋದು ಮಾತ್ರ ಇದೆ ಅನ್ನೋ ಕಾರಣಕ್ಕಾಗಿ ಸ್ನೇಹಿತರೆ, ಆಶಯ ಭಾವನೆ ಇಟ್ಕೊಳ್ಳೋಣ. ಏನೇನೋ ಮಾಡೋಗಿದ್ದೇವೆ ಇಷ್ಟು ದಿವಸ, ಇದೊಂದು ಆಸೆ ಸರ್ಕಾರ ಮಾತು ಕೊಟ್ಟಿದೆ, ಪೂರಕವಾಗಿರ್ತಕ್ಕಂಥ ಸರ್ಕಾರ ಇದೆ. ದೇಶದ ಐದು ರಾಜ್ಯಗಳಲ್ಲಿ ಎನ್ ಪಿ ಎಸ್ ರದ್ದಾಗಿ ಒ ಪಿ ಎಸ್.